ತಾಲೂಕು
ತಾಲೂಕು ಹೆಬ್ಬೂರು,
ಹೆಬ್ಬೂರ? ಹೆಬ್ಬೂರ ಅಂದರೆ ತುಮಕೂರು ತಾಲೂಕು.
ಹೆಬ್ಬೂರು ತಾಲೂಕು, ತುಮಕೂರು ಹೋಬ್ಳಿ, ಹೆಬ್ಬೂರು ಹೋಬ್ಳಿ, ತುಮಕೂರು ತಾಲೂಕು.
ಹಾಂ, ತುಮಕೂರು ತಾಲೂಕು. ಏನು ಬೆಲೆ ಕಟ್ಟಿದ್ದೀರಾ?
ಇವ 60.
60,000ನಾ?
ಹಾಂ, ಎಲ್ಲ ಹಸ್ಗಳು.
ಹೋರಿಗಳ ಹಸುಗಳ?
ಹಾಂ, ಎಲ್ಲ ಆರಾರಲ್ಲು.
ಅಲ್ಲೋ? ಹೌದಾ? ಬೇಸಾಯ ಮಾಡಿದ್ದೀರಾ?
ಹಾಂ,
ಹ್ಞೂ ಹ್ಞೂ. ಈಗ ಮನೆಗೆ ಹುಟ್ಟಿದ್ವಾ ಹೆಂಗೆ ಇವೆಲ್ಲ?
ತಂದಿದ್ದವು.
ತಂದಿದ್ವಾ? ಹಾಂ ಹಾಂ.
ಹಾಂ
ಈಗ ಮಾರಾಟಕ್ಕೆ ಬರ್ತಿದ್ದೀರಾ? ಹಾಂ ಹ್ಞೂ ಹ್ಞೂ.
ಹಾಂ,
ಅಲ್ಲೂ ಆರಾರಲ್ಲು.
ಆರಾರಲ್ಲು.
ಹ್ಞೂ, ಇನ್ನೂ ವ್ಯಾಪಾರ ಆಗಿಲ್ಲ. ಹಾಂ, ಆಗಲಿ ಆಗಲಿ, ಚೆನ್ನಾಗಿದ್ದಾವೆ.
ಇಲ್ಲ.
ಗೌಡ್ರ, ಏನು ಬೆಲೆ ಕಟ್ಟಿದ್ದೀರಾ
ಮಡಿಕೊಳ್ಳೋ ಬರ್ತೀನಿ ನಾನು ಸಂತೆಲಿ ಚೈನ್ ಟೆಂಪಲ್ ಅಲ್ಲಿ ನಮ್ಮ ತಾಯಣ್ಣ ಇವತ್ತು ಯಾರ್ಯಾರು ಕಾಸು ಕೊಡ್ಬೇಕಣ್ಣ ನಮ್ಮ ಅಮ್ಮ ತೋತಲ್ಲಿ.
ಸರ್? ನಿಮ್ಮವ್ವ? ಹ್ಞೂ, ಏನು ಬೆಲೆ ಕಡೆ ಗೊತ್ತಾಗಲಿಲ್ಲ. ನಿಮ್ಮವ್ವ? ಇದ್ಯಾರು ಗೊತ್ತಾಗಲಿಲ್ಲ.
ಹಾಂ, ಯಾರೋ ಸ್ವಾಮಿ.
ಹೌದಾ?
ಹಾಂ, ನಾಷ್ಟ.
ಹ್ಞೂ, ನಾಷ್ಟ ಆಯ್ತಪ್ಪ, ಆಯ್ತು ಆಯ್ತು.
ಹಾಂ.
ಗೌಡ್ರ, ನಿಮ್ದಾ?
ಹಾಂ, ನಮ್ಮದು.
ಹಾಂ, ಏನು ಬೆಲೆ ಕಟ್ಟಿದ್ದೀರಾ?
1.5 ಹೇಳ್ತಾ ಇದ್ದೀವಿ.
1,05,000 ಹೋರಿಗಳು. ಹಾಂ ಹ್ಞೂ.
ಹಾಂ,
ಅವು
ಅವು ಬೇರೆ
ಬೇರೆಯವರಾ? ಹ್ಞೂ. ಅಲ್ಲೋ?
ಅಲ್ಲೂ ಆರಲ್ಲು.
ಹ್ಞೂ. ಯಾವ ಊರು ಗೌಡ್ರೆ?
ಬೆಳ್ಳೂರು.
ಬೆಳ್ಳೂರು. ಓ, ನಾಗಮಂಗಲ, ನಾಗಮಂಗಲ ತಾಲೂಕು, ಮಂಡ್ಯ ಜಿಲ್ಲೆ.
ಹಾಂ, ನಮ್ಮ. ಹಾಂ
ಜೋಡಗಟ್ಟೆಗೆ ಬಂದಿದ್ದೀರಾ?
ಹಾಂ, ಜೋಡಗಟ್ಟೆಗೆ ಬಂದಿದ್ದು.
ಹ್ಞೂ. ತುಮಕೂರಿಗೆ ಬನ್ನಿ, ಸಿದ್ಧಗಂಗಾ ಜಾತ್ರೆ.
ಜಾತ್ರೆ ಸಿದ್ಧಗಂಗೆ ಬರ್ತೀವಿ
ಹ್ಞೂ ಹ್ಞೂ.
ಸರ್. ಯಾವತ್ತಿಂದ ಓಪನ್ ಅದು?
ಅದೇ 16, 17, 18, 18 ಓಪನ್ ಆಗುತ್ತೆ.
15ಕ್ಕೆ ಬಂದರೆ ಬಿಡಲ್ವಾ?
ಬಿಡ್ತಾರೆ ಬಿಡ್ತಾರೆ, ಬನ್ನಿ, ಒಂದಿನ ಮುಂಚೆನೇ ಬನ್ನಿ, ಜಾಗ ಸಿಗ್ಬೇಕಲ್ಲ ನಿಮ್ಗೆ ಅಲ್ವಾ? 16, 17ಕ್ಕೆ ಬನ್ನಿ.
ಓಯ್, ಉಟ್ನಾಗ ಹಿಡ್ಕೊಳ್ಳಿ, ಯಾರನ್ನಾರು ತುಳಿಸ್ತೀಯ.
ಏನು ಜಾಸ್ತಿ ಇವತ್ತು ಹೋರಿ ಕರುಗಳೇ ಬಂದವೆ ಅಲ್ವಾ?
ಹಾ ಹೌದು ಸ್ವಾಮಿ.
ಹ್ಞೂ ಸರ್, ನಿಮ್ದ ಏನು ಬೆಲೆ ಕಟ್ಟಿದ್ದೀರಾ?
ಸರ್ ಅದು ಹಸು ಕರು ಇದೆ ಆ ಕಡೆ.
ಇಲ್ಲಿ ಯಾವುದು ಹಸು? ಯಾವುದು ಅದಾ?
ಹ್ಞೂ ಇದು ಇದು ಹ್ಞೂ ಹ್ಞೂ ಏನು ರೈಟಾ?
ಹಾಂ, ಅದು ಇದಾ? ಇದಾ? ಹಾಂ, ಇದು ಇದು ಸೇರಿ ಎಷ್ಟು? ಹಾಂ ಹಾಂ
ರೈಟ್ ಏನು ರೈಟ್ ಅಂತ ಅವ್ರೆ?
ರೈಟ ಸ್ವಾಮಿ, 35 ಹೇಳ್ತೀನಿ.
ಹಾಂ ಹಾಂ 35 ಹಸು ಕರು ಸೇರಿ.
ಹ್ಞೂ, ಹೊಸ ಕರ ಸರಿ.
ಅದೊಂದು ಇದೊಂದು. ಹಾಂ ಹಾಂ.
ಹಾಂ
ಈ ಕರ ಎಷ್ಟು ದಿನದ್ದು?
ಹಾಂ,
ಅಲ್ಲ 2 ತಿಂಗಳು.
ಎಷ್ಟು ದಿನದ್ದು? 2 ತಿಂಗಳವು. ಪರವಾಗಿಲ್ಲ. ಅಲ್ಲೇ ಕಟ್ಟಬೇಕಾಯ್ತು, ಇಲ್ಲಾಂದ್ರೆ ಇಲ್ಲಿ ಕಟ್ಕೋಬೇಕಾಯ್ತು. ಇದು ಇದು ಬೇರೆನಾ?
ಹಾಂ, ಈ ಕಡೆ ಬೇರೆ ಜೊತೆನೆಯಾ?
ಇದು ಬೇರೆನಾ ನಿಮ್ಮದು? ಹಾಂ ಹಾಂ
ಜೊತೆನೆಯಾ?
ಹಸ ಕರ ಇದೊಂದು,
ಹಾಂ, ಅದೇ ಅದೇ. ಇದೆಷ್ಟು ಬೆಲೆ?
ದಪ್ಪಾಗಿದೆ.
ಇದು 35.
ಇದು ಇದು ಹೋರಿನಾ?
ಅಲ್ಲ ಇದು ಹಸನೆ.
ಇದು ಹೊಸ ನಾವು. ಹೋ ಹೋ, ಹೋರಿ ಕಣ್ಣೆ ಕಾಣ್ತಾವ ಅಲ್ವಾ? ನೋಡಿ ಅಲ್ವಾ, ಹೋರಿ ಕಣ್ಣಿಗೆ ಕಾಣುತ್ತಲ್ವಾ?
ಹ್ಞೂ ವೈರ್ ಕಾಣ್ತದೆ.
ಅಲ್ವಾ? ಚೆನ್ನಾಗಿ ಸಾಕಿದ್ದೀರಾ. ಹಾಂ, ಕೆಲವೊಂದು ಹಸುಗಳು ಹೋರಿ ಕಣ್ಣಿಗೆ ಕಾಣ್ತವೆ
ಹೌದೌದೌದು. ಹ್ಞೂ ಓರಿ ಕಣ್ಣಂಗೆ ಕಾಣ್ತವೆ
ಅಲ್ವಾ? ಅದಕ್ಕೆ ನಾವು ಅವ್ರಿಗೆ ಕೇಳ್ಬಿಡ್ತೀವಿ, ಏನಪ್ಪ ಹೆಣ್ಗಾರನ ಗಣ್ಗಾರ ಅಂತೇಳಿ. ಇದ್ಯಾರೋ ಗೊತ್ತಾಗಲಿಲ್ಲ.
ಅವು. ಯಾರು ಬೇರೆ ಅವು.
ಹ್ಞೂ,
ಏನೆಲ್ಲ ಇದಕ್ಕೆ ಬಿಡ್ತೀರಾ?
ಇಲ್ಲ, ಇದು indian hallikar ಅಂತಿದೆ ಯೂಟ್ಯೂಬ್ ಚಾನಲ್.
ಹಾಂ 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 ಹಾಂ
indian hallikar ಅಂತ ಹೊಡೀರಿ, ಬೇಕಾ ಬರುತ್ತೆ.
ಹಾಂ ಹಾಂ ಅದಕ್ಕೆ ಬಿಡ್ತೀರಾ?
ಹಾಂ, indian hallikar.
ಇನ್ನು ಎಳ್ದಪ್ಪ ಒಂದು 5 ತಿಂಗಳು ಆಗ್ಯದಂತ ಅಷ್ಟೇ. ಇನ್ನು 4 ತಿಂಗಳು ಸಾಕ್ಬೇಕು ನಾವು.
ಇವ್ರದೇ ಓರಿ ಬಿಟ್ರದು ಓರಿ ಇವ್ರದೇ ಓರಿ ಬಿದ್ದೋರಿ ಬಿದ್ದೋರಿ.
ಅಲ್ಲ ಇರಲಿ.
ಹಾಂ, ಯಾವುದು ಇದಾ?
ಅಲ್ಲ ಅಲ್ಲ, ಅದು ತಗೊಂಡ್ರ ಈಗ ಅವ್ರು ತಗೊಂಡವ್ರು ನೋಡು.
ತಗೊಂಡ್ರಾ?
ಇವ
ಸಿದ್ಧಗಂಗೆ ನಡೀತವೆ, ಸಿದ್ಧಗಂಗೆ ನಡೀತವೆ.
ಹಾ ಹಾ, ಜುಟ್ಟು ಮಾಡಿಬಿಟ್ಟು ಚೆನ್ನಾಗಿರೋದು ಜುಟ್ಟು.
ಬನ್ನಿ ಸಿದ್ಧಗಂಗೆ 18 18ರಿಂದ ಸಿದ್ಧಗಂಗೆ.
ಹಾ, 18ರಿಂದಲ್ಲ
ಹ್ಞೂ ಹ್ಞೂ
ಇವತ್ತು 8 ದಿವಸ ಕಳ್ಕೊಂಡು ನಾಳೆ 18.
ಹ್ಞೂ ಅಲ್ವಾ?
ನಮ್ಗೆ ಯಾಕೆ ಹಿಡಿತೀರಾ?
ಏನು ಬೆಲೆ ಕಟ್ಟೋರು? ಬೆಲೆ ಬೆಲೆ
ನಮ್ಮ ಸ್ವಾಮಿ ಯಾರೋ
ಹೌದಾ? ಚೆನ್ನಾಗಿದ್ದಾವೆ. ನಿಮ್ಮ ಯಜಮಾನ್ರೇ ನಿಮ್ದಾ? ಹೌದಾ,
ನೀವೆಲ್ಲ ಹೋದ್ರೆ
ಚೆನ್ನಾಗಿದ್ದಾವೆ. ಎಲ್ಲ ತಿಂಡಿಗೆ ಹೋಗಿರ್ಬೇಕಂತ ಕಾಣುತ್ತೆ. ಹ್ಞೂ,
ಏನೋ ಮಾಡ್ತಾ ಒಂದು ಜಾಡಲ್ಲ ಬೆಸ್ಟಪ್ಪ ಅದು.
ಚೆನ್ನಾಗಿದೆ.
ಬಾ, ಏನು ಇವತ್ತು ತಗೊಂಡೋಗ್ಬೇಕು.
73 ಕೊಡು ಒಂದು.